ನಮಸ್ತೆ ಸ್ನೇಹಿತರೆ, KLN Updates ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಗೆ ಸ್ವಾಗತ. ಗೆಳೆಯರೇ, ಅಯೋಧ್ಯೆ ರಾಮಲಲ್ಲಾ ಮೂರ್ತಿಯನ್ನು ಕಣ್ತುಂಬಿಕೊಳ್ಳಲು ಕೋಟ್ಯಾಂತರ ಮಂದಿ ರಾಮ ಭಕ್ತರು ಕಾತುರರಾಗಿದ್ದಾರೆ. ಇದೀಗ ರಾಮಲಲ್ಲಾ ಪ್ರತಿಷ್ಠಾಪನೆಯ ಮುಂಚೆಯೇ ರಾಮ ಮಂದಿರ ಟ್ರಸ್ಟ್ ವತಿಯಿಂದ ಮುದ್ದು ಬಾಲರಾಮನ ಫೋಟೋ ಬಿಡುಗಡೆ ಮಾಡಿದ್ದಾರೆ. ಬಾಲರಾಮ ಮೂರ್ತಿಯ ವಿಶೇಷತೆ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುನ್ನ ನಮ್ಮ KLN Updates ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಯ ಹಿನ್ನೆಲೆಯಲ್ಲಿ ಹಂತ ಹಂತವಾಗಿ ಧಾರ್ಮಿಕ ಕಾರ್ಯಕ್ರಮಗಳು ಸಾಗಿವೆ. ಈಗಾಗಲೇ ರಾಮಲಲ್ಲಾನ ಮೂರ್ತಿಯನ್ನು ದೇವಾಲಯದ ಗರ್ಭಗುಡಿಯಲ್ಲಿ ಇರಿಸಲಾಗಿದೆ. ಇದರ ಜೊತೆ ಜನವರಿ 22ರಂದು ನಡೆಯಲಿರುವ ಪ್ರಾಣ ಪ್ರತಿಷ್ಠಾಪನೆಗೆ ಸಾವಿರಾರು ಗಣ್ಯರು ಆಗಮಿಸಲಿದ್ದಾರೆ. ಇದರ ಜೊತೆ ಕೋಟಿ ಕೋಟಿ ರಾಮಭಕ್ತರು ರಾಮನ ಕಣ್ತುಂಬಿಕೊಳ್ಳಲು ಕಾತುರರಾಗಿ ಕಾಯ್ತಾ ಇದ್ದಾರೆ. ಈ ನಡುವೆ ಗರ್ಭಗುಡಿಯಲ್ಲಿರುವ ಬಾಲರಾಮನ ಮೂರ್ತಿಯ ಫೋಟೋಗಳು viral ಆಗಿವೆ. 51 ಇಂಚಿನ ಭಗವಾನ್ ರಾಮನ ವಿಗ್ರಹವನ್ನು ಶ್ಯಾಮವರ್ಣ ಅಂದರೆ ಕಪ್ಪು ಶಿಲೆಯಿಂದ ರಚಿಸಲಾಗಿದೆ. ಇದನ್ನು ಮೈಸೂರಿನ ಕಲಾವಿದ ಅರುಣ್ ಯೋಗಿರಾಜ್ ರೂಪಿಸಿದ್ದಾರೆ. ಇದಕ್ಕಾಗಿ ಶ್ರದ್ಧಾ ಭಕ್ತಿಯಿಂದ ಸುಮಾರು 6 ತಿಂಗಳ ಕಾಲ ಶ್ರಮವಹಿಸಿದ್ದಾರೆ. ರಾಮಲಲ್ಲಾ ಮೂರ್ತಿಯು 5 ವರ್ಷದ ಮಗು ಕಮಲದ ಮೇಲೆ ನಿಂತಿರುವಂತೆ ಬಿಂಬಿಸುತ್ತದೆ. ಕಮಲ ಮತ್ತು ಪ್ರಭಾವಳಿಯ ವಿಗ್ರಹ 150 ಕೆಜಿ ತೂಗುತ್ತದೆ. ನೆಲದಿಂದ ಅಳತೆ ಮಾಡಿದಾಗ ಒಟ್ಟು 7 ಅಡಿ ಎತ್ತರವಿದೆ ಎಂದು ತಿಳಿದು ಬಂದಿದೆ. ವಿಗ್ರಹವು ಭಗವಾನ್ ರಾಮನನ್ನು 5 ವರ್ಷದ ಮಗುವಿನಂತೆ ಚಿನ್ನದ ಬಿಲ್ಲು ಮತ್ತು ಬಾಣವನ್ನು ಹಿಡಿದು ನಿಂತಿರುವ ಭಂಗಿಯಲ್ಲಿ ಆಕರ್ಷಕವಾಗಿ ಮೂರ್ತಿ ಸಿದ್ಧವಾಗಿದೆ. ದೇವಸ್ಥಾನದಲ್ಲಿ ರಾಮಲಲ್ಲಾ ಮೂರ್ತಿಯನ್ನು ಸ್ಥಾಪಿಸಲಾಗಿದೆ. ಇನ್ನು ಮೂರ್ತಿಯ ಕೆತ್ತನೆ ನಮ್ಮ ಕರ್ನಾಟಕದ ಹೊಯ್ಸಳರ ಕಾಲದ ಕೆತ್ತನೆಯ ಗಮಲನ್ನು ಹೊರಸೂಸುತ್ತದೆ. ಬಾಲರಾಮನ ಸುತ್ತಲೂ ದಶಾವತಾರಗಳನ್ನು ನೆನಪು ಮಾಡುತ್ತಿದ್ದು ಓಂ ಮತ್ತು ಸ್ವಸ್ತಿಕ್ಗಳು ಸಹ ಕಾಣಿಸುತ್ತವೆ. ಇದು ಉತ್ತರ ಭಾರತದ ಶಿಲ್ಪಕಲೆ ಹಾಗೂ ದಕ್ಷಿಣ ಭಾರತದ ಶಿಲ್ಪಕಲೆಯೂ ಸಹ ಸೇರಿ ಅತ್ಯದ್ಭುತವಾಗಿ ರಾಮಲಲ್ಲಾ ಅಂದರೆ ಬಾಲರಾಮನ ಮೂರ್ತಿ ಸಿದ್ಧಗೊಂಡಿದೆ. ಇನ್ನು ಅಯೋಧ್ಯೆ ರಾಮನ ಜನ್ಮಸ್ಥಳವಾದ್ದರಿಂದ ಮಗುವಿನ ರೂಪದಲ್ಲಿನ ಬಾಲರಾಮನ ಮೂರ್ತಿಯನ್ನು ಪ್ರಾಣ ಪ್ರತಿಷ್ಠೆ ಮಾಡಲಾಗುತ್ತದೆ. ಅಯೋಧ್ಯೆಯಲ್ಲಿ ಸೋಮವಾರ ನಡೆಯಲಿರುವ ರಾಮ ಮಂದಿರ ಉದ್ಘಾಟನಾ ಸಮಾರಂಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಮತ್ತು ಇತರ ಹಲವು ಗಣ್ಯರು ಭಾಗವಹಿಸಲಿದ್ದಾರೆ. ಉದ್ಯಮಿ ಮುಖೇಶ್ ಅಂಬಾನಿ, ಬಾಲಿವುಡ್ ಸೂಪರ್ ಸ್ಟಾರ್ ಅಮಿತಾಬ್ ಬಚ್ಚನ್, ಅಕ್ಷಯ್ ಕುಮಾರ್ ಸೇರಿದಂತೆ ಸಾವಿರಾರು ಮಂದಿ ಅತಿಥಿಗಳ ಪಟ್ಟಿಯಲ್ಲಿದ್ದಾರೆ. ಮಂದಿರದೊಳಗೆ ಹೋಗಿ ಪ್ರಾಣ ಪ್ರತಿಷ್ಠಾಪನೆ ನೋಡಲು ಸಾಧ್ಯವಾಗದೇ ಇರಬಹುದು. ಆದರೆ ಸ್ನೇಹಿತರೆ, ಬೇಸರ ಪಡಬೇಡಿ. ಈ ಒಂದು ಸುವರ್ಣಾವಕಾಶವನ್ನು ನೀವು ಲೈವ್ನಲ್ಲಿ ನೋಡಿ ಸಹ ಕಣ್ತುಂಬಿಕೊಳ್ಳಬಹುದು. ಅದಕ್ಕಾಗಿ ನಮ್ಮ ಚಾನೆಲ್ನಲ್ಲಿಯೂ ಸಹ ಈ ಸುಂದರ ಕ್ಷಣಗಳ ನೇರ ಪ್ರಸಾರವನ್ನು ಒದಗಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ತಿಳ್ಕೊತೀನಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ತಿಳಿಸಿ.